ಇವಳು ಒಬ್ಬಳು ತೇರ್ಕೊಂಬಿಟ್ಟವಳೆ. ಹ್ಞೂ, ಯಾಕೆ ಅತ್ತಾಡೋದು? ಹೌದಾ? ಅಯ್ಯೋ, ಇನ್ನ ಒಂದು ಇಪ್ಪತ್ತು ದಿನ ಇಟ್ಕೊಂಬಿಡ ಐತಲ್ಲ. ಹಾ, ನಂಗೆ ಬೇಜಾರಾಗ್ತದೆ. ಬೇಡ ಗಣೇಶ್, ಇಲ್ಲೇ ಇರ್ಲಿ. ಈ ಚಪಾತಿ ಅತ್ತೆ ನಮ್ಮ ತಾತನ್ಗೆ ಹೇಳತ್ತೆ ನೀನು. ಗಣೇಶನ್ ಬಿಟ್ಬಿಡೋಕೆ ನಂಗೆ ಇಷ್ಟ ಇಲ್ಲ. ಗಣೇಶನ್ ನಾನೇ ನೋಡ್ಕೊಂತೀನಿ. ನಿಜ ಹೇಳ್ತಾ ಇದೆಯಾ? ಗಣೇಶನ್ ಬಿಟ್ಬಿಡ್ತಾರಾ? ಹ್ಞೂ, ನಾ ಬಿಟ್ಬಿಡ್ತಾರಂತೆ. ನಮ್ಮ ತಾತನ ನಮ್ಮ ಗೌರಿ ಕೂಡ ಹೇಳ್ತಾ ಇದ್ನು, ಗಣೇಶ ಗಣೇಶ ನಮ್ಮನ್ನ ಬಿಟ್ಬಿಟ್ಟು ಹೋಗ್ಬೇಡ ಗಣೇಶ, ಗಣೇಶ ನಾವೇ ನಿನ್ನ ನೋಡ್ಕೊಂತೀರಿ, ನಮ್ಮನ್ನ ಬಿಟ್ಬಿಟ್ಟು ಹೋಗ್ಬೇಡ ಗಣೇಶ. ನಾವ್ ಎಷ್ಟೊಂದು ಕಷ್ಟಪಟ್ಟಿದ್ರಿ ಕಾಸಿಗೆಲ್ಲ ಕೂಡಿಕೆ, ನೀನ್ ಹಿಂಗ್ ಬಿಟ್ಬಿಟ್ಟು ಹೋದ್ರೆ ನಮ್ಗೆ ಎಷ್ಟೊಂದು ನೋವಾಗಲ್ಲ ಗಣೇಶ.
ಭಾನು, ಮುರಳಿ, ಅಳ್ಬಾರ್ದು, ಸುಮ್ಮನೆ ಇರಬೇಕು. ಅಪ್ಪನ ಎಷ್ಟು ದಿನ ಅಂತ ಇಲ್ಲೇ ಇಕ್ಕಣಕ್ಕಾಗ್ತದೆ? ಅವ್ರ ಅಪ್ಪನ ಅವ್ರ ಅಮ್ಮನ ಕಾಯ್ತಾ ಇರ್ತಾರಲ್ಲ, ಹೋಗೋದು ಬೇಡ. ಹಾಂ,
ಬೇಡ, ನಾವೇ ನೋಡ್ಕೊಂತೀರಿ. ಗಣೇಶನ್ಗೆ ಏನ್ ಬೇಕೋ ಅದೆಲ್ಲ ತಂದ್ಕೊಡ್ತೀರಿ. ಗಣೇಶ್ ಇಲ್ಲ ಇಲ್ಲೇ.
ಇವಾಗ ನೀನು ಯಾವ್ದನ ಊರ್ಗೆ ಹೋದ್ರೆ ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಅಯ್ಯೋ ನಮ್ಮ ಮಗು ಇನ್ನ ಬರೀಲೇ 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 ಅಂತಂತ ಇರಲ್ಲ, ಅವ್ರ ಮನ್ಸಿಗೆ ನೋವಾಗಲ್ಲ. ನೀನು ಬಂದರೆ ಅವ್ರಿಗೆ ಎಷ್ಟೊಂದು ಖುಷಿ ಆಗ್ತೈತೆ. ಹಂಗೆ ಗಣೇಶ್ನು ಇಲ್ಲಿಗೆ ಬಂದವನೇ, ಗಣೇಶನ ಕೆಲಸ ಮುಗಿಸ್ಕೊಂಡು ಇವಾಗ ಅವ್ರ ಮನೆಗೆ ಹೋಗ್ತಾನೆ. ಮುಂದಿನ ವರ್ಷಕ್ಕೆ ಬರ್ತಾನಲ್ಲ, ನಗು ನಗ್ತಾ ಕಳ್ಸ್ಕೊಡ್ಬೇಕು, ಅಳ್ಬಾರ್ದು.
ಇಲ್ಲ ಪಂಡಿತ ತಾತ, ನಾವು ಬಿಡಲ್ಲ ಗಣೇಶನ್ ಎತ್ಕೊಂಡೋಗಕ್ಕ. ಗಣೇಶ್ನಂದ್ರೆ ಇಷ್ಟ ಇಲ್ಲ. ಇಲ್ಲಿ ಗಣೇಶ್ನ ನಾವು ಕೊಡಲ್ಲ.
ಹಂಗೆಲ್ಲ ಅನ್ಬಾರ್ದಪ್ಪ, ಅವ್ರ ಅಪ್ಪನ ಅವ್ರ ಅಮ್ಮನ ಕಾಯ್ತಾ ಇರ್ತಾರೆ. ಹಾಂ,
ನಾವೇ ನೋಡ್ಕೊಂತೀರಿ ಶಿವಪ್ಪ ತಾತ. ಗಣೇಶನ ಕಳ್ಸ್ಬೇಡ ತಾತ, ಇಲ್ಲೇ ಇಟ್ಕೋ ತಾತ. ಹ್ಞೂ ತಾತ, ಗಣೇಶನ್ ಕಳ್ಸ್ಬೇಡ ತಾತ.
ಇವಳು ನೋಡು, ನಮ್ಮ ಕುಳ್ಳಿ ಈ ಸ್ಕೂಲ್ಗೆ ಹೋಗಿಲ್ಲ ಗಣೇಶ್ ನಿಕ್ಕದಾಗಿಂದ ಪಂಡಿತ್ರೆ. ಹಾಂ, ಯಾರನ್ನ ಮೂವರಾಗ ಒಬ್ಬರನ್ನ ಸ್ಕೂಲ್ಗೆ ಹೋಗಿದ್ದೀರಾ ನೀವು?
ಅದೇನೋ ತಾತ, ಈ ಸ್ಕೂಲ್ಗೆ ಹೋದ್ರೆ ಸಾಕು ಗಣೇಶನೇ ಕಣ್ಣು ಮುಂದೆ ಬರ್ತಾನೆ. ಕಣ್ಣು ಮುಚ್ಚಿದ್ರು ಗಣೇಶನೇ, ಕಣ್ಣು ತೆಗೆದ್ರು ಗಣೇಶನೇ. ಅಲ್ಲಿ ಮುಂಚೆ ಇರಲ್ಲ ತಾತ.
ನೀವು ಹಿಂಗೆ ಹತ್ಕೊಂಡು ಕಳ್ಸಿದ್ರೆ ಗಣೇಶನ ಮುಂದಿನ ವರ್ಷ ಹತ್ರಕ್ಕೆ ನಮ್ಮೂರ್ಗೆ ಬರಲ್ಲ ಅಷ್ಟೇನಾ. ನಗ್ನಗ್ತಾ ಕಲ್ತ್ಕೊಡ್ಬೇಕು.
ಬೇಡ ಶಿವಪ್ಪ ತಾತ, ನಾನು ಯಾವತ್ತೂ ನಿನ್ನನ್ನು ಏನು ಕೇಳಿಲ್ಲ, ಇವತ್ತು ಕೇಳ್ತಾ ಇದ್ದೀನಿ. ಗಣೇಶ್ನ ಇಲ್ಲ ಇಲ್ಲ ತಾತ, ಗಣೇಶನ್ ಬಿಟ್ಟಿರೋಕೆ ನಮ್ ಕೈಲಿ ಆಗಲ್ಲ ತಾತ.
ಏನು ಪಂಡಿತ್ರ ಮಾಡೋದು ಇವ್ರನ್ನ? ಏನು ಮಾಡೋದು ಹೇಳು?
ಹಂಗೆಲ್ಲ ಅನ್ಬಾರ್ದಪ್ಪ, ಕಳ್ಸ್ಕೊಡ್ಬೇಕು ನಗು ನಗ್ತಾ ಗಣೇಶನ.
ಅಲ್ಲಪ್ಪ, ಇನ್ನು ಎರಡು ತಿಂಗಳಿದ್ದು ಬಿಡು, ಬಿಡಲ್ಲಪ್ಪ. ಏನು ಅಲ್ಲ, ಎರಡು ಇಲ್ಲ ಮೂರು. ಹ್ಞೂ, ತಿಂಗಳಿದ್ದು ಬಿಡ್ಲಿ, ನಾನು ನೋಡ್ಕೊಂತೀನಲ್ಲಪ್ಪ. ಹ್ಞೂ, ನೋಡ್ಕೊಂತೀನಿ ನಾನು. ಹ್ಞೂ, ನೀನೇನೋ ಬೇದಾಳೆ ಮಾಕಮರ, ನಂಗೂ ಬೇದಾಳೆ. ಎಲ್ಲಾಡು ಮನೆ ಹತ್ರಕ್ಕ ಬನ್ನಿ ಬನ್ನಿ ಓದ್ತಾಡೆ, ಈ ಗಣೇಶನ ಯಾಕಂಡು ಓದ್ತಾಡೆ. ಯಾರು ನಮ್ಮ ಮನೆ ಹತ್ರಕ್ಕ ಬರಲ್ಲಲ್ಲಪ್ಪ.
ಮೇಲೆ ಟಾಪ್ ಬೇರೆ ಏನೂ ಹಾಕಿಲ್ಲಮ್ಮ, ಹಂಗೆ ಇಕ್ಕಿರೋದು. ಮಳೆ ಗಿಳೆ ಬಂದರೆ ಗಣೇಶನು ನೆಂದು ಮಣ್ಣೆಲ್ಲ ಜರ್ಕೊಂಡು ಹೋಗ್ಬಿಡ್ತದಷ್ಟೇ, ಭಿನ್ನ ಆಗೋಗ್ಬಿಡ್ತದೆ ಗಣೇಶನು. ಭಿನ್ನ ಆಗೋಕ್ಕೆ ಮುಂಚೆ ಗಂಗಮ್ಮನಾಗ ಸೇರಿಸ್ಬೇಕು. ಸುಮ್ಮನೆ ಇರಬೇಕು, ನಿಮಗೆಲ್ಲ ಗೊತ್ತಾಗಲ್ಲ.
ಮೇಲೆ ತಾಪು ಹಾಕಲ್ಲಪ್ಪ.
ಇವಾಗ ಹಾಕೋಕ್ಕಾಗಲ್ಲಮ್ಮ, ಇವಾಗ ಹಾಕೋಕ್ಕಾಗಲ್ಲ. ಆ ಅಪ್ಪನ ಗಂಗಮ್ಮನಕ್ಕ ಸೇರಿಸ್ಬಿಡೋಣ. ನಾವು ಕರ್ಕೊಂಬಂದಿದ್ದೀರಿ, ನಾವು ಹುಷಾರಾಗಿ ಕರ್ಕೊಂಡೋಗಿ ಆ ಅಪ್ಪನ ಎಲ್ಲಿದ್ನೋ ಅಲ್ಲಿ ಬಿಡಬೇಕು. ಅಳೋದು ಸುರಿಯೋದು ಎಲ್ಲ ಮಾಡಬಾರ್ದು.
ಇಲ್ಲ ತಾತ, ನೀನೇನ ಹೇಳ. ನಾವು ಮೊದಲು ಗಣೇಶನ್ ಮೊದಲು ಕಟ್ಕೊಡಲ್ಲ, ಗಣೇಶ್ ಇಲ್ಲೇ ಇರ್ಬೇಕು.
ರಾಮ, ಮಕ್ಳು ಹಂಗೇನಪ್ಪ, ಮಂಗಳಾರತಿ ಮಾಡು.
ಎಲ್ಲರೂ ಬಂದ್ಬಿಡ್ಲಿ ತಡೀರಿ ಶಾನ್ಭೋಗ್ರೆ, ಆಮೇಲೆ ಮಾಡೋಣ.
ಮುರಳಿ, ಭಾನು, ಜಾನು, ಹೇಳೋದು ಮಾತು ಕೇಳಬೇಕು, ಹಂಗೆಲ್ಲ ಮಾಡಬಾರ್ದು. ತಿರ್ಗಿ ಗಣೇಶಪ್ಪನ ಬರೋಕ್ಕೆ ಬೇಜಾರು ಮಾಡ್ಕೊತಾನೆ, ಏನಪ್ಪ ಇವ್ರು ನನ್ನನ್ನು ಅಳ್ತಾ ಕಳ್ಸ್ಕೊಡ್ತಾರೆ ಅಂತ. ಸರಿ, ಹೌದಾ, ಬರಲಿ. ನಾನು ಪಲಾವ್ ಮಾಡಿಸ್ತಾ ಇದ್ನೆ ಸಾವಿತ್ರಮ್ಮ ಕೈಲಿ, ಹಂಗೆ ನೋಡ್ಕೊಂಬರ್ತೀನಿ ಪಂಡಿತ್ರೆ.
ಹ್ಞೂ ಸರಿ ಸರಿ ಆಯ್ತು, ಹಂಗೆ ಮಾಡಿ. ರಮ್ಮ, ಎಲ್ಲರೂ ಬರ್ಲಿನಪ್ಪ, ನಾನು ಅಂಗಡಿ ತಗೊಟ್ಟು ಬರ್ತೀನಿ. ಹ್ಞೂ ಸರಿ ಪಂಡಿತ್ರೆ. ನೀವಿಬ್ರು ಸುಮ್ಮನೆ ಇರಬೇಕು, ಅಳ್ಬಾರ್ದು, ಹಂಗೆಲ್ಲ ಮಾಡಬಾರ್ದು. ಗಣೇಶನ ಈಗ ಹೆಂಗೆ ಕರ್ಕೊಂಬಂದ್ರೆ ಹಂಗೆ ಕಳ್ಸ್ಕೊಡ್ಬೇಕು. ತಾತ ಹೇಳಿಲ್ಲ ಅವ್ರ ಅಪ್ಪನ ಅವ್ರ ಅಮ್ಮನ ಕಾಯ್ತಾ ಇರ್ತಾರೆ ಅಂತ.
ರಾಮಣ್ಣ ರಾಮಣ್ಣ ಬೇಡ ರಾಮಣ್ಣ, ಇಲ್ಲೇ ಇರ್ಲಿ ರಾಮಣ್ಣ. ನಾವು ಸ್ಕೂಲ್ಗೆ ಹೋಗ್ತೀರಿ, ಬೆಳಗ್ಗೆ ಸ್ಕೂಲ್ಗೆ ಹೋಗೋವರೆಗೂ ಇಲ್ಲಿ ಇರ್ತೀರಿ, ಸಾಯಂಕಾಲ ಸ್ಕೂಲ್ ಬಂದು ಇಲ್ಲೇ ಇರ್ತೀರಿ.
ಮಳೆ ಏನೇನು ಬರ್ತೈತೆ, ಸುಮ್ಮನೆ ಇರಬೇಕು, ಅಳ್ಬಾರ್ದು. ಜನವ ಮುರಳಿ,
ರಾಮಣ್ಣ ಬೇಡ ರಾಮಣ್ಣ, ಗಣೇಶನ ಇಲ್ಲಿರೋದಕ್ಕೆ ನೀನು ಇಲ್ಲೇ ಇದೀಯ, ಗಣೇಶನ ಹೊಟ್ಟೆಲೆ ನೀನು ಹೊಟ್ಟೋಗಿದ್ದೀಯ ರಾಮಣ್ಣ. ನಂಗೆ ಬೇಜಾರಾಗ್ತದೆ ರಾಮಣ್ಣ.
ಗಣೇಶನ್ಗೂ ಕೆಲಸ ಐತೆ, ನನಗೂ ಕೆಲಸ ಐತೆ. ಎಲ್ಲ ಇಲ್ಲೇ ಇದ್ರೆ ಕೆಲ್ಸಕ್ಕೆ ಮಾಡೋರು ಯಾರು? ಹಾಂ, ನೀವು ಸ್ಕೂಲ್ಗೆ ಹೋಗ್ಬೇಡ, ಮುಂದಿನ ವರ್ಷ ಇಕ್ಕಣ ಆಯ್ತಾ? ಇವಾಗ ನಗ್ನಗ್ತಾ ಕಳ್ಸ್ಕೊಟ್ರಿ. ಇದ್ಯಾಕೆ ಸರಸ್ವತಿ ಅತ್ತೆ?
ನಮಗ್ ಬೇಜಾರಾಗ್ತದ ನಂಕ. ಇಡು ಬಚ್ಚಿನಿಡು, ನಿಮ್ಮ ಮಾಮನು ಇಚ್ಚಿಡ್ಕೋಬೇಕನ್ನ ಬಚ್ಚಿನ ಸರಿ.
ಸರಸ್ವತಿ, ಸರಸ್ವತಿ,
ಬತ್ತಾ ಇಡಿ ನಗು, ಎಲ್ ನಗು?
ಅಲ್ಲ, ಗಣೇಶ್ ಚಿಕ್ಕದಾಗಿಂದ ನೀನು ಮನೆಗೆ ಇರ್ತಾ ಇಲ್ಲ, ಹೋಗಿ ಹೋಗಿ ಅಲ್ಲೇ ಇರ್ತೀಯಲ್ಲ.
ಅಯ್ಯೋ ಇವಾಗ ಬಿತ್ತಿ ತಡಂತೆ ಬೇರಪ್ಪ, ಇನ್ನು ಮೇಲೆ ನೆಮಳಿಯಾಗಿ ಇಳಿಯ ನೀನು. ಬುಗೋ ಅಂತಾನೆ ಬುಗೋ ಅಂತಾನೆ, ಗೊಂದಲ್ ಕಪಲಕೊಂಡು ಬೋಕ ನಂಗೆ ಕಾವ್ ಕಾವ್ ಅಂತ. ಹ್ಮ್
ಮರ್ಯಾದೆ ಕೊಟ್ಟು ಮಾತಾಡಬೇಕು. ಗಂಡ ಅಂತಂದ್ರೆ ಏನು ಅನ್ಕೊಂಡಿದ್ಯಾ?
ಗನ್ನ ಅನ್ನೋರೆ ದನ್ನ ಪಿನ್ನ ಅಂತ. ಹ್ಮ್
ಮರ್ಯಾದೆ ಮರ್ಯಾದೆ, ರೆಸ್ಪೆಕ್ಟು.
ಮರ್ಯಾದೆನೂ ಇಲ್ಲ ನೆಪತ್ತೂ ಇಲ್ಲ. ಹ್ಞೂ ತಡಿ, ಇಕ್ಕೊಳ್ ಗೊತ್ತಾ ಇಲ್ಲ. ಹೋಗು. ಇರು ಇರು, ಒಂದ್ ಮಾತು ಹೇಳಕೋ ನಿಂಕ.
ಏನು?
ಅದೇ ನಮ್ ತೇಹ, ನಮ್ ದೊಡ್ಡ ನನ್ ಮೊದಲು ತೇಹ ತೇಹ ನಮ್ ತೆಳಾಚಿ ನಮ್ ಒಡವೆ ಆಚಿನಿ ಅಂತ ಹೇಳ್ತಾವಳೆ ಮನೆಗ ಎಲ್ಲಾರ್ಕುನ.
ಹೌದೇನು? ಯಾವಾಗ ಹೇಳಿದ್ಲು?
ನಿನ್ನೆ ಹೇಳಲು ನಿನ್ನೆ ಹೇಳಲು ನಾನು ತೆಳಾತಿ ನಮ್ಮ ಒಡವೆ ಆಗ್ತೀನಿ ಅಂತ ಹೇಳಲು.
ನೀನೇನು ಹೇಳ್ದೆ ಸರಸ್ವತಿ?
ಅಯ್ಯೋ ನಾನೇನು ಎಲ್ಲಿ ನಗು ನಗುಕ ನಮ್ಮ ಲಪ್ಪನವ್ರ ಮನೆಯವ್ರನ್ನ ತಂದ್ರನೇ ಅಲ್ಲ. ಹ್ಞೂ ಯಾವನೋರು ಬೈಕನೇ ತುತನಿರ್ತಾನೆ ಮನೆದ, ದುಡ್ಡು ತೋಡಿಲ್ಲ, ತಾತು ತೋಡಿಲ್ಲ, ಒರವೆ ತೋಡಿಲ್ಲ, ಜಮೀನ್ ತೋಡಿಲ್ಲ, ಮನೆ ತೋರಿಲ್ಲ ಅಂತ. ಇನ್ನು ನಿನ್ನ ನಮ್ಮ ಮದುವೆ ಮಾಡ್ಕಂತಾನ, ನಮ್ಮ ನಗುಕ ಇತ್ತಾನೇ ಇಲ್ಲ ಅಂತ ಹೇಳಿನ ನಗು. ಇನ್ನ ಏನೇನೋ ಹೇಳಿನಿ, ಗ್ಯಾಪ್ಕ ಬರ್ತಾ ಇಲ್ಲ ನಗು.
ಅಯ್ಯ ಗುಬೆ, ಯಾಕೆ ಹಂಗೇಳಕ್ ಹೋಗಿದ್ವ?
ಇನ್ನೇನು ಹೇಳಕೈತೆ ನಗು?
ನೀನು ಬೈದೆ ಒದ್ದೆ ಅಂತ ಹೇಳಕೈತಾ?
ದಡ್ಡಿ ನೀನು ದಡ್ಡಿ, ಅವಕಾಶ ಸಿಕ್ಕಿದಾಗ ಬಿಟ್ಕೊಡ್ದು ಸರಸ್ವತಿ.
ಏನವಾತ ನಗು?
ಕಾರುಣ್ಯನ ಅವ್ರ ಮನೆಗೆ ಕೊಡೋಕೆ ಇಷ್ಟ ಇಲ್ಲ ಅಷ್ಟೇ ನನಗೆ. ಅವ್ರ ಮನೆಯಿಂದ ಹೆಣ್ಣು ತರಕ್ಕೆ ನಂಗೆ ಇಷ್ಟ.
ಓ ಇತ್ತ ಇತ್ತ, ಹ್ಞೂ ತಡಿ. ಇವಾಗ ತೇಹನ ಕೈಲಾಸ್ಕ ಮದುವೆ ಮಕ್ಕನಕ ಇತ್ತನ ನಿಂಕ?
ಹ್ಞೂ ಇಷ್ಟನೇ ಅಲ್ಲ.
ಅಯ್ಯ ನೀನು ಬಾಯ್ಕ ಮೊನ್ನಾಕ ಬೊಕಂತಿಯಲ್ಲ, ನಮ್ಮ ಲಪ್ಪನಾಡ್ ಮನೆ ತುದ್ದಿ ಎತ್ತಿದ ಬೇರೆ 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 ಅಂತ ಇವಾಗ ಹಿಂಗೆ ಇದೀಯ ನೀನು?
ನೋಡು, ನಾನು ಹೇಳ್ದಂಗೆ ಕೇಳು. ಸ್ನೇಹನ ಕೈಲಾಶ್ಗೆ ಮದುವೆ ಮಾಡ್ಕೊಳ್ಳೋಣ ಆಯಿತಾ? ಅವರಿಬ್ರು ಚೆನ್ನಾಗಿರ್ತಾರೆ ಆರಾಮಾಗಿ. ಬೇಕಂದರೆ ಮದುವೆ ಆದಮೇಲೆ ಅವಳು ಬೇಕಾದ್ರೆ ಓದ್ಕೊಂಡ್ಲಿ, ಓದ್ಕೊಂಡು ಯಾವ್ದಾದ್ರು ಕೆಲ್ಸಕ್ಕೆ ಹೋಗ್ಲಿ. ಸ್ನೇಹನ ಕೈಲಾಶಿಗೆ ಮದುವೆ ಮಾಡ್ಕೊಳ್ಳೋಣ. ನಿಮ್ಮ ಅಪ್ಪನ ಹತ್ರ ಮಾತಾಡು.
ಏನು?
ಸ್ನೇಹನ ಕೈಲಾಶ್ಕ ಮದುವೆ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇರೋದು ಕೇಳಿಸ್ತಾ?
ಅಯ್ಯ ಓ ಅಲೇ ಓ, ನಿನ್ ಬಾಯ್ಕ ಮೊನ್ನಾಕ ಏನೇ ತಡಿಯ ನೀನು? ದೇವ ದಿವ ಬಕನದ ಹೆಂಗೆ? ಹಾ
ಏಯ್, ಕೈ ಕಾರುಣ್ಯನ ರಾಮಕ್ಕೆ ಕೊಡೋದು ಬೇಡ ಅಂತ ಹೇಳಿರೋದು ಅಷ್ಟೇ ನಾನು. ಕೈಲಾಶ್ಗೆ ಸ್ನೇಹನ ಮಾಡ್ಕೊಳೋದು ಬೇಡ ಅಂತ ಹೇಳ್ತಾ ಇಲ್ಲ.
ನಾವು ಕಾಕ ಕಾರುಣ್ಯನ ಕೊರಲ್ಲ ನೀನು?
ಬೇಡ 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 ಬೇಡ, ಹ್ಞೂ ಬೇಡ. ರಾಮನ ಗ್ರಾಮಕ್ಕ ಕಾರುಣ್ಯನ ಕೊಡಲ್ಲ ನಾನು, ಆಯಿತಾ? ಬೇರೆ ಎಲ್ಲಾದರೂ ಹೊಸ ಸಂಬಂಧ ನೋಡೋಣ. ನೀನು ನಾನು ಸಾಯಂಕಾಲ ಬರ್ತೀನಿ, ಹೋಗಿ ಮಾತಾಡೋಣ ನಿಮ್ಮ ಅಪ್ಪನ ಹತ್ರ. ನೀನು ನಿಮ್ಮ ಅಪ್ಪನ ಕಿವಿ ಒಂದು ಮಾತಾಕಿರಲ್ಲ, ನಿಮ್ಮ ಅಮ್ಮನಿಗೋ ನಿಮ್ಮ ಅಪ್ಪನಿಗೋ ಹೇಳಿರು, ಹಿಂಗೆ ಒಪ್ಕೊಂಡವನೇ ರಘು, ಸ್ನೇಹನ ಕೈಲಾಶ್ಗೆ ಮಾಡ್ಕೊಂತಾನೆ ಅಂತ ಹೇಳು.
ಲೇ ಓ ಲೇ ಓ, ಮುಚ್ಚಂದು ಲೇ ಮುಚ್ಚಂದು ಓ ನೀನು. ಓ ಕಾರುಣ್ಯನ ನಾಮಕ ಕೊರಲ್ಲಂತೆ, ತೇಹಿನ ಇವನ್ಕ ಕೈಲಾಸನ್ಕ ಮದುವೆ ಮಾಡ್ಕೊಂತಾರಂತೆ. ಇದನ್ನ ಎತ್ತು ಹೋಗಿ ನಮ್ಮ ಲಪ್ಪನ್ ಕೇಳಕತ್ತೆ. ಒಲೆ ಓ ಕಡತ್ತಾಗೆ ಮಾತಾಡಿಂದ ಮಾತಾಡಿಲ್ಲ, ಬಾಯಿ ಮುತ್ತಂದು ಹೋಗಲೇ.
ಲೇ ಪೆದ್ದಿ, ನಾನು ಹೇಳೋದಂಗೆ ಕೇಳು.
ಏನು ಹೇಳು?
ನಿಮ್ಮ ಅಪ್ಪನು ದಂಡಿಯಾಗಿ ವರದಕ್ಷಿಣೆ ಕೊಡ್ತಾನೆ ಆಯಿತಾ? ಸ್ನೇಹನ ಕೈಲಾಶ್ಗೆ ಮದುವೆ ಮಾಡ್ಕೊಂಡ್ರೆ ದಂಡಿಯಾಗಿ ವರದಕ್ಷಿಣೆ ಕೊಡ್ತಾನೆ ನಿಮ್ಮ ಅಪ್ಪನು. ನಾವು ಆರಾಮಾಗಿ ತಿನ್ಬೋದು ಕುತ್ಕೊಂಡು. ಹ್ಞೂ
ನಾ ಅನ್ಕಂಡಲೇ, ನಾನು ಅನ್ಕನ್ನಿ. ಹ್ಞೂ ನೀನು ಯಾವಾಗ ಹ್ಞೂ ಅನ್ನು ಅವಾಗೇ ನಾನು ಅನ್ಕನ್ನಿ, ಏನೋ ಪ್ಲಾನು ಮಾರಿತ್ತೀಯ ನೀನು ಅಂತ. ನಂಕ ದೊತ್ತು ದೊತ್ತು ನೀನು ಬುದ್ಧಿ ಎಲ್ಲ ದೊತ್ತು ನಂಕ.
ಸರಸ್ವತಿ, ಸುಮ್ಮನೆ ಇರು, ಸಿಕ್ಕಿರೋ ಅವಕಾಶನ ಬಿಡಬಾರ್ದು ಆಯಿತಾ?
ನೋಡೋ ಬೇತಾ ಇಲ್ಲ, ಅವಳು ನಮ್ಮನೆಕ ಜೊತೆಯಾಗಿ ಬರೋದು ನಂಗೆ ಇಷ್ಟ ಇಲ್ಲ ಅಷ್ಟೇ.
ಸುಮ್ಮನೆ ಇರು ಸರಸ್ವತಿ, ನನ್ನ ಮಾತು ಕೇಳು ಸರಸ್ವತಿ ನೀನು.
ನೋಡ್ ನಗು, ತೇಹಿ ನಮ್ಮನೆಕ ಜೊತೆಯಾಗಿ ಬರೋದು ನಂಗೆ ಇಷ್ಟ ಇಲ್ಲ ಆತ. ಅವನು ತೈಲಂತ, ಇವಳ್ಗ ಬಾಯಿ ಜಾಸ್ತಿ, ದಿನ ತಿತ್ತಾಡೋದು ನನ್ನ ಕೈಲಿ ನೋಡಕ್ಕಾಗಲ್ಲ.
ಏ ಅವಳನ್ನ ಚಿಕ್ಕ ಹುಡುಗಿ ಏನು ಗೊತ್ತಾಗಲ್ಲ, ಅವಳು ತಿಳುವಳಿಕೆ ಹೇಳಿದ್ರೆ ಸರೋತೈತೆ. ಸುಮ್ಮನೆ ಇರು ಸರಸ್ವತಿ, ನೀನು ಸುಮ್ಮನೆ ಇರು. ಹೋಗಿ ನಿಮ್ಮ ಅಪ್ಪನು ನಿಮ್ಮ ಅಮ್ಮನಿಗೆ ಹೇಳು ಆಯಿತಾ? ನಾನು ಸಾಯಂಕಾಲ ಬರ್ತೀನಿ.
ಅಯ್ಯ ಇವನು ಬೈಕಮ್ಮನ್ನಾಕ ಏನಪ್ಪ ಇವನು ಇಂಥವನು, ನಂಗನ್ನು ತಡಿಲ್ಲ ನಡ ತಡಿಲ್ಲ ಇವನು. ಅಯ್ಯೋ ಭಗವಂತ, ಏನಪ್ಪ ಕಾತ ನಡ ಅಂತಾನೆ. ಹಾ ಇವನ್ಗೆ ಏನ್ ಗುರ ಆಯ್ತು ನೋಡು, ನಾನು ಎಂತ ಕತ್ತ ಮಾರ್ಬಿಟ್ಟಿದ್ದೀನಿ. ಇನ್ನು ಹೋಗೇ ಬಿತ್ತಾನೆ ಕೇಳಕ್ಕ ನಮ್ಮ ಲಪ್ಪನ್ನ. ಕಾರುಣ್ಯ ಬೇರೆ ಮನೆಗಿಲ್ಲ, ಏನ್ ಮಾರೋದು? ಹಾ ಅಯ್ಯ ಇವನ್ಗೇನು ದುಳಾತೇನಪ್ಪ. ಅಯ್ಯ ಭಗವಂತ, ನಾಮುಖ ಕಾರುಣ್ಯನ ಕೊರಲಂತೆ, ಕೈಲಾಸಕ ತೇಹಿನ ಮದುವೆ ಮಾಡ್ಕೊಂತಾನಂತೆ. ಇದೆಂತ ದುಡ್ಡು ಬುದ್ಧಿ ಇವಳ್ಗ? ಅಯ್ಯ ಇವಳು ಬಾಯ್ಕಮ್ಮನ್ನಾಕ.
ಮುಂದುವರಿಯುವುದು.